ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಆದೀಶ್ವರ್ ಭಾಗ್ಯ ಮನೇಲಿದ್ದಾರೆ ಅನ್ನೋ ಸತ್ಯ ಕನಿಕಾಗೆ ಗೊತ್ತಾಗೇ ಬಿಟ್ಟಿದೆ. ಹಾಗಿದ್ರೆ ಕನಿಕಾ ಕೈಗೆ ಸಿಕ್ಬಿದ್ದೇ ಬಿಟ್ರೆ ರೆಡ್ ಹ್ಯಾಂಡ್ ಆಗಿ ಆದೀಶ್ವರ್. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಜೊತೆ ಚಾಲೆಂಜ್ ಮಾಡಿದ್ದಾರೆ ಆದೀಶ್ವರ್. ಯಾವ ರೀತಿಯಲ್ಲಿ ಈ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಕಷ್ಟ ಆಗತ್ತೆ, ಅದು ಹೇಗೆ ಹೊರೆ ಆಗುತ್ತೆ, ನಾನು ನೋಡೇ ಬಿಡಬೇಕು ಅಂತ ಹೇಳಿ ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಭಾಗ್ಯ ಮನೆಯಲ್ಲಿ 7 ದಿನ ನಾನು ಮಿಡಲ್ ಕ್ಲಾಸ್ ಲೈಫ್ನ ಲೀಡ್ ಮಾಡ್ತೀನಿ ಅಂತ ಹೇಳಿ ಭಾಗ್ಯಗೆ ಚಾಲೆಂಜ್ ಮಾಡಿದ್ದಾರೆ. ಅದರ ಪ್ರಕಾರವಾಗಿ ಇಲ್ಲಿ ಭಾಗ್ಯ ಮನೆಯಲ್ಲೇ ಆದೀಶ್ವರ್ ಉಳ್ಕೊಂಡಿದ್ದಾರೆ. ಆದರೆ ಇಲ್ಲಿ ಆದೀಶ್ವರ್ ಭಾಗ್ಯ ಮನೆಯಲ್ಲಿದ್ದಾರೆ ಅನ್ನೋ ವಿಷಯ ಅವ್ರ ಮನೆಯವ್ರು ಯಾರಿಗೂ ಕೂಡ ಗೊತ್ತಿಲ್ಲ. ಆದೀಶ್ವರ್ ಯಾರ ಜೊತೆ ಕೂಡ ಆ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿಲ್ಲ. ಯಾಕಂದರೆ ವಿಷಯ ಏನಾದರೂ ಗೊತ್ತಾದರೆ ಖಂಡಿತ ಅದು ಬೇರೆ ರೀತಿ ತಿರುವು ತಗೋಬಹುದು, ಮನೆಯವರೆಲ್ಲ ಅದಕ್ಕೆ ಅಪೋಸ್ ಮಾಡಬಹುದು ಅಂತ ಅಂದ್ಕೊಂಡಿದ್ದೆ. ವಿಶ್ವನ ಹೇಳ್ದ ತನಗೆ ಮೀಟಿಂಗ್ ಇದೆ ಅಂತ ಹೇಳಿ ಆದೀಶ್ವರ್ ಭಾಗ್ಯ ಮನೆಗೆ ಬಂದು ಉಳ್ಕೊಂಡಿದ್ದಾರೆ. ಆದರೆ ಅಣ್ಣ ಆಫೀಸ್ಗೆ ಹೋಗ್ತಿದ್ದಾನೆ, ಬಟ್ ಮನೆಗೆ ಬರ್ತಾ ಇಲ್ಲ, ಆಫೀಸ್ಗೂ ಕೂಡ ಲೇಟಾಗಿ ಹೋಗ್ತಿದ್ದಾನೆ ಅನ್ನೋ ವಿಷಯ ಮೀನಾಕ್ಷಿ ಮತ್ತು ಕನಿಕಾಗೆ ತಲೆನೋವಾಗ್ಬಿಟ್ಟಿದೆ. ಯಾವತ್ತೂ ಕೂಡ ಈ ರೀತಿ ಆದಿ ನಮ್ಮ ಹತ್ರ ಹೇಳಿದೆ ಏನೂ ಮಾಡ್ತಿರ್ಲಿಲ್ಲ, ಬಟ್ ಈಗ ಏನು ಮಾಡೋಕೆ ಹೊರಟಿದ್ದಾನೆ ಅಂತ. ಬಟ್ ಇಲ್ಲಿ ಕನಿಕಾ ವಿಷಯ ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತಾಳೆ. ಹಾಗಾಗಿ ತಾಂಡವ್ಗೆ ಕಾಲ್ ಮಾಡಿದ್ದೆ, ನೀವು ಮತ್ತೆ ಬ್ರೋ ಈಗ ಇಬ್ರು ಕೂಡ ಪಾರ್ಟ್ನರ್ಸ್ ಅಲ್ವಾ, ಅಣ್ಣ ಎಲ್ಲಿ ಹೋಗಿದ್ದಾನೆ ಅಂತೆಲ್ಲಾನು ಕೂಡ ಪ್ರಶ್ನೆ ಮಾಡ್ತಿದ್ದಾಳೆ. ಬಟ್ ಇಲ್ಲಿ ತಾಂಡವ್ಗೆ ಸತ್ಯ ಹೇಳಬೇಕು ಅನ್ಸುತ್ತೆ, ಬಟ್ ಆದೀಶ್ವರ್ ಮಾತು ತಗೊಂಡಿರ್ತಾರೆ. ಹಾಗಾಗಿ ಯಾವುದೇ ರೀತಿ ಸತ್ಯವನ್ನ ಕೂಡ ತಾಂಡವ್ ಕನಿಕಾಗೆ ಹೇಳೋಕೆ ಹೋಗೋದಲ್ಲ, ಇಲ್ಲ ನನಗೆ ಗೊತ್ತಿಲ್ಲ ಅಂತ ಹೇಳಿ ಹೇಳ್ಬಿಡ್ತಾರೆ. ಈ ಕಡೆ ನಿಜವಾಗ್ಲೂ ಈ ಬ್ರದರ್ಗೆ ಏನಾಗಿದೆ, ಯಾಕೆ ಈ ರೀತಿ ಮಾಡ್ತಿದ್ದಾರೆ, ಆ ಎಮ್ಮೆ ಮನೆಗೆ ಹೋಗಿ ಉಳ್ಕೊಂಡು 25 ಲಕ್ಷ ಕೊಡೋ ಅವಶ್ಯಕತೆ ಏನಿದೆ ಅಂತಾನೆ ತಾಂಡವ್ ಉರ್ಕೋತಿದ್ದಾರೆ. ಇದೆಲ್ಲದರ ನಡುವೆ ಇಲ್ಲಿ ತಾಂಡವ್ ಆದೀಶ್ವರ ಒಂದು ಪ್ರಾಜೆಕ್ಟನ್ನು ಎಲ್ಲರ ಮುಂದೆ ಪ್ರೆಸೆಂಟ್ ಮಾಡಬೇಕಾಗುತ್ತೆ. ಬಟ್ ಅದನ್ನು ಆದೀಶ್ವರ್ ಮಾಡಬೇಕಿರತ್ತೆ. ಬಟ್ ಆದೀಶ್ವರ್ ಅಲ್ಲಿಗೆ ಬರದೇ ಇರೋದ್ರಿಂದ ತಾಂಡವೇ ಅದನ್ನು ಪ್ರೆಸೆಂಟ್ ಮಾಡೋಕ್ಕೆ ಮುಂದಾಗ್ತಾರೆ. ಅದರ ನಡುವೆ ಇಲ್ಲಿ Shreshta ಪದೇ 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 ತಾಂಡವ್ಗೆ ಕಾಲ್ ಮಾಡಿ ಇರಿಟೇಟ್ ಮಾಡ್ತಿದ್ದಾಳೆ. ಇದರಿಂದಾಗಿ ತಾಂಡವ್ ಕೆಂಡಾಮಂಡಲ ಆಗ್ತಾರೆ. ಒಂದು ಪ್ರಾಜೆಕ್ಟನ್ನು ಕೂಡ ಅವ್ರಿಗೆ ಪ್ರೆಸೆಂಟ್ ಮಾಡೋದು ಕಷ್ಟ ಆಗುತ್ತೆ. ಇದರಿಂದ ಅವರು ಕೂಡ ತಪ್ಪು ತಿಳ್ಕೊತಾರೆ. ನೀವು ಮುಂದೆ ಇನ್ನೊಮ್ಮೆ ಬರಬೇಕಿದ್ರೆ ದಯವಿಟ್ಟು ಪ್ರೆಸೆಂಟೇಷನ್ನ ನೆಟ್ಟಿಗೆ ಪ್ರಿಪೇರ್ ಆಗಿ ಬನ್ನಿ, ಇಲ್ಲ ಅಂದರೆ ತುಂಬಾ ಕಸಿವಿಸಿ ಆಗತ್ತೆ ಅಂತ ಕೂಡ ಹೇಳ್ತಾರೆ. ಈ ಕಡೆ ತಾಂಡವ್ಗೆ ತುಂಬ ಅವಮಾನ ಆಗುತ್ತೆ. ಬಟ್ ಏನು ಮಾಡೋದು, ಈ ಕಡೆ Shreshta ಮಾಡಿದ ಅವಾಂತರ ಜೊತೆಗೆ ಅದು ತನಗೆ ಸಂಬಂಧಪಟ್ಟಿದ್ದಲ್ಲ, ತಾನು ಮಾಡಿದ್ದಲ್ಲ ಒಂದು ಪ್ರಾಜೆಕ್ಟನ್ನು. ಇಲ್ಲಿ ಆದೀಶ್ವರ್ ಬ್ರದರೇ ಬಂದು ಮಾಡಿದರೆ ಎಲ್ಲ ಕೂಡ ಸರಿ ಇರ್ತಿತ್ತು. ನಾನು ಆದೀಶ್ವರ್ ಬ್ರದರ್ ಮಾಡಿ ಅಂತ ಹೇಳಿದಾಗ ಒಪ್ಕೊಂಡಿದ್ದೆ, ತಪ್ಪಾಗೋಯ್ತು, ನಾನು ಒಪ್ಕೊಳ್ಳೋದೇ ಬಾರ್ದಿತ್ತು ಅಂತ ಹೇಳಿ ಆದೀಶ್ವರ್ ಬಗ್ಗೆ ಇಲ್ಲಿ ತಾಂಡವ್ ಮಾತನಾಡ್ಕೋತಾರೆ. ಇದೆಲ್ಲದರ ನಡುವೆ ಅತ್ತ ಕಡೆ ಆದೀಶ್ವರ್ ಪ್ರತಿದಿನ 150 ರೂಪಾಯಲ್ಲಿ ಜೀವನವನ್ನು ಮಾಡಬೇಕಾಗಿದೆ. 150 ರೂಪಾಯಿ ಜೀವನದಲ್ಲೂ ಕೂಡ ಒಂದಷ್ಟು ದುಡ್ಡನ್ನು ಉಳಿಸೋ ಪ್ರಯತ್ನಕ್ಕೆ ಇಲ್ಲಿ ಆದೀಶ್ವರ್ ಮುಂದಾಗ್ತಿದ್ದಾರೆ. ಅದೇ ರೀತಿಯಾಗಿ ಹೋಟೆಲ್ಗೆ ಹೋಗಿ ಊಟ ಮಾಡೋದ್ರಿಂದ 80 ರೂಪಾಯಿ 100 ರೂಪಾಯಿ ಎಲ್ಲ ಖರ್ಚಾಗತ್ತೆ.
ನಿನ್ನೆ 50 ರೂಪಾಯಿ ಉಳಿಸಿದ್ದೀನಿ, ಮನೆಗೆ ಬಂದು ಸಾಮಾನು ತೊಗೊಂಡು ಬಂದು ಅಡುಗೆ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಖರ್ಚು ಕೂಡ ಕಡಿಮೆ ಆಗುತ್ತೆ, ದುಡ್ಡು ಕೂಡ ಉಳಿಸ್ಬೋದು ಅಂತ ಯೋಚನೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ಭಾಗ್ಯ ಜೊತೆ ಅವರು ಕೂಡ ತರಕಾರಿ ತರಲಿಕ್ಕೆ ಅಂತ ಹೋಗ್ತಾರೆ. ಆ ಒಂದು ತರಕಾರಿ ಶಾಪ್ಗೆ ಹೋಗಿದ್ದಾಗ ಅವರ ಅವಸ್ಥೆ ನೋಡೋಕ್ಕಾಗೋದಿಲ್ಲ. ತದನಂತರ ಅಲ್ಲಿ ಅವರ ಒಂದು ಆಫೀಸ್ನಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಬರ್ತಿದ್ದಾಗೆ ಭಾಗ್ಯ ಹಿಂದೆ ಅವಸ್ಕೊಂಡ್ಬಿಡ್ತಾರೆ. ಇಲ್ಲಿ ಭಾಗ್ಯ ಹಿಂದೆ ಅವಸ್ಕೊಂಡಂಥ ಆದೀಶ್ವರ್ ಪೇಚಾಟನ ನೋಡಿ ಮನೆಗೆ ಬಂದ ಮೇಲೂ ಕೂಡ ನಕ್ಕು ನಕ್ಕು ಹುಣ್ಣಾಗ್ತಿದ್ದಾರೆ ಭಾಗ್ಯ. ತದನಂತರ ಇತ್ತ ಕಡೆ ಆದೀಶ್ವರ್ ಅವರು ತಮಗೆ ಎಷ್ಟು ಮಟ್ಟಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಮಟ್ಟಿಗೆ ಅಡುಗೆಯನ್ನು ಪ್ರಿಪೇರ್ ಮಾಡ್ಕೋತಿದ್ದಾರೆ. ಅಷ್ಟರಲ್ಲಿ ಕುಸುಮವ್ರು ಬರ್ತಾರೆ ಟೀ ತೊಗೊಂಡು. ಏನದು ಊಟ ಮಾಡೋ ಟೈಮಲ್ಲಿ ಟೀ ತೊಗೊಂಡು ಬಂದಿದ್ರಲ್ಲ ಅಂದಾಗ, ಎಲ್ಲಿ ಮಧ್ಯಾಹ್ನ ಆಲ್ರೆಡಿ ಸಂಜೆ 5 ಗಂಟೆ ಆಯಿತು ಫ್ರೆಂಡು ಅಂತ ಆದೀಶ್ವರ್ಗೆ ಕುಸುಮವ್ರು ಹೇಳಿದಾಗ, ಟೈಮು ಹೋಗಿದ್ದೆ ಗೊತ್ತಾಗ್ಲಿಲ್ವಲ್ಲ, ಅಡುಗೆ ಮಾಡೋದೆಲ್ಲ ಇಷ್ಟು ಕಷ್ಟನಾ ಅಯ್ಯಪ್ಪ ಅಂತ ಹೇಳಿ ಆದೀಶ್ವರಿ ಹೇಳ್ತಾರೆ. ಮಿಡ್ ಕ್ಲಾಸ್ ಲೈಫ್ ತುಂಬ ಕಷ್ಟ ಅಲ್ವಾ, ಕೆಲ್ಸಕ್ಕೆ ಹೋಗಬೇಕು, ಅಡುಗೆ ಮಾಡಬೇಕು ಅಂದಾಗ ಮದುವೆ ಆದರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಮದುವೆ ಆಗುವಾಗ ಎಲ್ಲ ಕೂಡ ಸರಿ ಹೋಗುತ್ತೆ. ಮದುವೆ ಆದರೆ ಹೆಂಡತಿ ಮನೆ ಕೆಲಸ ನೋಡ್ಕೋತಾಳೆ, ಗಂಡ ಹೊರಗಡೆ ದುಡಿತಾನೆ. ಹೆಂಡತಿ ಕೆಲ್ಸಕ್ಕೆ ಹೋದರೆ ಮನೆ ಗಂಡ ಮನೆ ನೋಡ್ಕೋತಾರೆ. ಒಂದು ಪಕ್ಷ ಇಬ್ಬರು ಕೆಲ್ಸಕ್ಕೆ ಹೋದರೆ ಇಬ್ಬರು ಶೇರ್ ಮಾಡಿಕೊಂಡು ಎಲ್ಲವನ್ನು ಕೂಡ ಮಾಡ್ತಾರೆ ಅಂತ ಕುಸುಮವ್ರು ಹೇಳ್ತಾರೆ. ಇದು ಕೂಡ ಒಳ್ಳೆ ಪ್ಲ್ಯಾನ್ ಅಂತ ಹೇಳಿ ಆದೀಶ್ವರ್ ಹೇಳ್ತಾರೆ. ನಂತರ ಕಾಫಿ ಕುಡಿತಾರೆ. ಇದೆಲ್ಲದರ ನಡುವೆ ಆದೀಶ್ವರ್ ಮತ್ತು ಕುಸುಮವ್ರ ನಡುವೆ ಯಾವುದೋ ಒಂದು ರೀತಿ ಬೇರೆ ರೀತಿಗೆ ಬಾಂಡಿಂಗ್ ಬೆಳೀತದೆ. ನಿಜವಾಗ್ಲೂ ಅವರಿಬ್ಬರು ಒಂದು ಅಮ್ಮ ಮಗನ ರೀತಿ ಆಗ್ತಿದ್ದಾರೆ. ಅಲ್ಲಿ ತಾಂಡವ್ನ ಕಳ್ಕೊಂಡ್ರೆ ಇಲ್ಲಿ ಆದೀಶ್ವರ್ ಸಿಕ್ಕಿದ್ದಾರೆ ಕುಸುಮವ್ರಿಗೆ ಅಂತಾನೆ ಹೇಳ್ಬೋದು. ತದನಂತರ ಇಲ್ಲಿ ಆದೀಶ್ವರ್ ತಮ್ಮ ಅಡುಗೆಯನ್ನು ಪ್ರಿಪೇರ್ ಮಾಡ್ತಿರ್ತಾರೆ. ಅತ್ತ ಕಡೆ ನಿಜವಾಗ್ಲೂ ಪೂಜಾ ತನ್ನ ಅಕ್ಕ ಮನೆಯವ್ರನ್ನ ಎಲ್ಲರನ್ನ ಕೂಡ ಮಿಸ್ ಮಾಡ್ಕೋತಿದ್ದಾಳೆ. ಹಾಗಾಗಿ ಇಲ್ಲಿ ಕಿಶನ್ ಹತ್ರ ಕೂಡ ಹೇಳ್ಕೊತಾಳೆ, ಅಕ್ಕ ಮನೆಯವ್ರನ್ನ ನೋಡಬೇಕು ಅನಿಸ್ತದೆ ಅಂತ. ಸರಿ ಆಯಿತು ಬಾ ಹೋಗೋಣ ಅಂದಾಗ, ಏನು ಇಷ್ಟೊತ್ತಲ್ಲ ಬೇಡ ಅಂದಾಗ, ಮನೆಯವ್ರು ತಪ್ಪು ತಿಳ್ಕೊತಾರೆ ಅಂದಾಗ, ಏನು ತಪ್ಪು ತಿಳ್ಕೊತಾರೆ, ನಾವೇನಾದ್ರು ಬೇರೆ ಕಡೆ ಹೋಗ್ತಿದ್ದೇವಾ, ನಿಮ್ಮ ಅಕ್ಕನ ತಾನೇ ನೋಡೋಕೆ ಹೋಗ್ತಿದ್ದೀವಿ, ಆ ರೀತಿ ಏನೂ ಆಗೋದಿಲ್ಲ ನಡಿ ಅಂತ ಹೇಳಿ ಕರೆದುಕೊಂಡು ಹೋಗೋಕೆ ಮುಂದಾಗ್ತಾರೆ. ಈ ಕಡೆ ಕನಿಕಾ ಮೀನಾಕ್ಷಿ ಅವ್ರಿಗೆ ಆದೀಶ್ವರ್ದೇ ಚಿಂತೆ ಆಗ್ಬಿಟ್ಟಿದೆ. ಆದೀಶ್ವರ್ ಎಲ್ಲಿಗೆ ಸುಳ್ಳು ಹೇಳಿ ಹೋಗ್ತಿದ್ದಾನೆ, ನಮ್ಮ ಹತ್ರ ವಿಷಯನೇ ಮುಚ್ಚಿಡದೆ ಏನು ಮಾಡ್ತಿರ್ಲಿಲ್ಲ, ಅಂಥದ್ರಲ್ಲಿ ಕೈ ತಪ್ಪು ಹೋಗ್ತಿದ್ದಾನೆ, ಏನು ಮಾಡ್ತಿದ್ದಾನೆ ಅನ್ನೋದನ್ನ ತಿಳ್ಕೊಳ್ಳೇಬೇಕು ಅಂತ ಹೇಳಿ ಯೋಚನೆನೇ ಮಾಡ್ತಾ ಅದ್ರ ಬಗ್ಗೆ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಇವರಿಬ್ರು ಕೂಡ ಹೊರಗಡೆ ಹೋಗ್ತಿರ್ತಾರೆ. ಎಲ್ಲಿಗೆ ಹೋಗ್ತಿದ್ರ ಅಂದಾಗ ಇಲ್ಲಿ ಪೂಜಾಗೆ ಅವ್ರ ಅಕ್ಕ ನೋಡಬೇಕು ಅಂತ ಅನ್ನಿಸ್ತಂತೆ. ಅದಕ್ಕೆ ಭಾಗ್ಯಕ್ಕ ಅವ್ರ ಮನೆಗೆ ಹೋಗಿ ಬರ್ತೀವಿ ಅಂದಾಗ, ಇಷ್ಟೊತ್ತಲ್ಲಿ ಬೇಕಾ, ಬೆಳಿಗ್ಗೆ ಹೋಗು ಪೂಜಾ ಅಂತ ಮೀನಾಕ್ಷಿ ಹೇಳ್ತಾರೆ. ಅಯ್ಯೋ ಅದ್ರಲ್ಲೇನಿದೆ, ಈಗಲೇ ಹೋಗ್ತೀವಿ ಅಂದಾಗ ಇಷ್ಟೊತ್ತಲ್ಲಿ ಹೋದ್ರೆ ಅವ್ರು ತಪ್ಪು ತಿಳ್ಕೊಳ್ಳಲ್ವಾ ಅಂತ ಮೀನಾಕ್ಷಿ ಹೇಳೋದಕ್ಕೆ, ಇಲ್ಲ ಆ ರೀತಿ ಅಕ್ಕ ಏನೂ ಅನ್ಕೊಳ್ಳೋದಿಲ್ಲ, ಹೋಗಿ ಬರ್ತೀವಿ ಅಂತ ಪೂಜಾ ಹೇಳಿದಾಗ ಇಲ್ಲಿ ಕನಿಕಾಗೆ ಇಲ್ಲ ಅವರಿಬ್ರು ಭಾಗ್ಯ ಮನೆಗೆ ಹೋಗ್ತೀನಿ ಅಂತ ಹೇಳಿ ಸುಳ್ಳು ಹೇಳಿ ಬೇರೆಲ್ಲೇ ಹೋಗ್ತಿರ್ಬೋದು ಅಂತ ಕನಿಕಾಗ ಅನ್ಸುತ್ತೆ. ನನಗೂ ಕೂಡ ಸ್ವಲ್ಪ ಭಾಗ್ಯ ಜೊತೆ ಮಾತಾಡೋದಿದೆ, ನಾನು ಕೂಡ ನಿಮ್ಮ ಜೊತೆನೆ ಬರ್ತೀನಿ ಅಂತ ಹೇಳಿದೆ. ಇಲ್ಲಿ ಕನ್ನಿಕಾ ಕಿಶನ್ ಮತ್ತೆ ಪೂಜಾ ಜೊತೆ ಭಾಗ್ಯ ಮನೆಗೆ ಹೋಗ್ತಿದ್ದಾರೆ. ಆ ಕಡೆ ಆದೀಶ್ವರ್ ಅವರು ಅಡುಗೆ ಮಾಡಿದ್ದೆ ಚೆನ್ನಾಗಿದೆ ಪರವಾಗಿಲ್ಲ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಭಾಗ್ಯ ಮನೆಗೆ ಬರ್ತಾರೆ, ಅಡುಗೆ ಮಾಡಿದ್ದೆ ನಿಮಗೆ ಕೊಟ್ಟು ಹೋಗೋಣ ಅಂತ ಬಂದೆ ಅಂತ ಹೇಳಿ ಕೊಡ್ತಾರೆ. ಈ ಕಡೆ ಸಖತ್ತಾಗಿದೆ ಅಂಕಲ್ ನೀವು ಮಾಡಿರೋ ಬಿರಿಯಾನಿ ಅಂತ ತನ್ವಿ ಹೇಳ್ತಿದ್ರೆ, ತುಂಬ ಹೇಳ್ಬೇಡ ನಂಗೆ ಏನು ಗೊತ್ತಿದೆ ಅಷ್ಟೇನು ಚೆನ್ನಾಗಿಲ್ಲ ಅಂತ ಆದೀಶ್ವರ್ ಹೇಳ್ತಾರೆ. ಇಲ್ಲ ತುಂಬ ಚೆನ್ನಾಗಿದೆ ಅಂತ ಕುಸುಮವ್ರು ಕೂಡ ಹೇಳ್ತಾರೆ. ನಂತರ ಊಟ ಹಾಕು ಆದೀಶ್ವರ್ಗೂ ಕೂಡ ಅಂತ ಕುಸುಮವರು ಹೇಳ್ತಾರೆ. ನಂತರ ಇಲ್ಲಿ ಟೇಬಲ್ ಮುಂದೆ ಅವರು ಕೂಡ ಕುತ್ಕೊಂಡಿದ್ದಾರೆ ಎಲ್ಲರ ಜೊತೆ ಊಟ ಮಾಡೋದಕ್ಕೆ ಆದೀಶ್ವರ್ ಕೂಡ. ಅದರ ನಡುವೆ ಇಲ್ಲಿ ಬೆಲ್ ರಿಂಗ್ ಆಗುತ್ತೆ. ಯಾರಪ್ಪ ಡೋರ್ನ ಬೆಲ್ ರಿಂಗ್ ಮಾಡ್ತಿರುವುದು ಅನ್ಕೊಂಡಿದ್ದೆ. ಭಾಗ್ಯ ನೀವೆಲ್ಲ ಊಟ ಮಾಡ್ತೀರಿ, ನಾನು ಹೋಗಿ ಡೋರ್ ಓಪನ್ ಮಾಡ್ತೀನಿ ಅಂತ ಹೇಳಿ ಡೋರ್ ಓಪನ್ ಮಾಡಲಿಕ್ಕೆ ಅಂತ ಬರ್ತಾರೆ. ಬರ್ತಿದ್ದಂಗೆ ಡೋರ್ ಓಪನ್ ಮಾಡಿದ್ದೆ ಕಿಶನ್, ಪೂಜಾ, ಹಿಂದೆನೆ ಕನಿಕ ಮೂವರನ್ನ ಕೂಡ ನೋಡಿ ಶಾಕ್ ಆಗ್ತಿದ್ದಾರೆ ಭಾಗ್ಯ. ಕಾರಣ ಆದೀಶ್ವರ್ ಒಳಗಡೆ ಇದ್ದಾರೆ. ಈ ಕಡೆ ಆದೀಶ್ವರ್ ಮನೆಗೆ ಹೇಳಿಲ್ಲ ಅನ್ನೋ ವಿಷಯ ಗೊತ್ತದೆ. ಇತ್ತ ಕಡೆ ಏನಪ್ಪಾ ಇದು, ಇವ್ರು ಬಂದ್ರಲ್ಲ, ಸಿಕ್ಬಿಟ್ರಲ್ಲ, ಸಿಕ್ಬಿದ್ರಲ್ಲ, ಈಗ ಏನು ಮಾಡುದು ಅಂತ ಭಾಗ್ಯ ಅನ್ಕೊಂಡಿದ್ದೆ. ಪೂಜಾ, ಕಿಶನ್, ಕನಿಕಾ ಬನ್ನಿ ಬನ್ನಿ ಅಂತದಾಗ ಅಲ್ಲಿ ಒಳಗಡೆ ಕುಸುಮ ಮತ್ತೆ ಆದೀಶ್ವರ್ ಶಾಕ್ ಆಗ್ತಿದ್ದಾರೆ. ಈ ಕಡೆ ಹೋಗಿ ಅವಸ್ಕೋತಿದ್ದಾರೆ ಆದೀಶ್ವರ್, ಪೇಚಾಟ ನೋಡೋಕ್ಕಾಗ್ತಿಲ್ಲ. ಕೊನೆಗೂ ಇಲ್ಲಿ ಕುಸುಮ ಅವರು ನಡವಳಿಕೆ ಏನೋ ಒಂದು ರೀತಿ ತಬ್ಬಿ ಬನ್ನಿಸ್ತದೆ ಕನಿಕಾಗೆ, ಯಾಕೊಂದು ರೀತಿ ನಡ್ಕೋತಿದ್ರ ಹಾಗೆ ಹೀಗೆ ಅಂತಿದ್ದಾರೆ. ಆದೀಶ್ವರ್ ಇರತಕ್ಕಂಥ ಕುರುಹು ಕೂಡ ಕಾಣಿಸ್ತದೆ ಕನಿಕಾಗೆ, ಏನೋ ಒಂದು ರೀತಿ ಡೌಟ್ ಬರ್ತದೆ. ಹಾಗಿದ್ರೆ ಕೊನೆಗೂ ಆದೀಶ್ವರ್ ಭಾಗ್ಯ ಮನೇಲಿರ್ತಕ್ಕಂಥ ವಿಷಯ ಗೊತ್ತಾಯ್ತಾ? ರೆಡ್ ಹ್ಯಾಂಡ್ ಆಗಿ ಆದೀಶ್ವರ್ ಕನಿಕಾ ಕೈಗೆ ಸಿಕ್ಬಿದ್ರೆ ಖಂಡಿತ ಕನ್ನಿಕಾ ಒಂದು ಹೋಗಿ ನಾಲ್ಕು ಮಾಡ್ತಾರೆ. ಇದಕ್ಕೆಲ್ಲ ಭಾಗ್ಯನೇ ಕಾರಣ ಅಂತ ಭಾಗ್ಯ ಮೇಲೆ ಗೂಬೆ ಕೂರಿಸ್ತಾರೆ. ಆಗ ಖಂಡಿತ ಆದೀಶ್ವರ್ ಅಂತೂ ಖಂಡಿತ ಸುಮ್ಮನಿರೋದಿಲ್ಲ. ಕನಿಕಾನೇ ಆದೀಶ್ವರ್ ತರಾಟೆಗೆ ತಗೋತಾರೆ, ಭಾಗ್ಯ ಕೂಡ ರುಚಿಗೆಳ್ತಾರೆ. ಹಾಗಿದ್ರೆ ಏನಾಗ್ಬೋದು, ಯಾವ ರೀತಿ ಕತೆ ಸಾಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.